ನಮ್ಮ ಆಲೋಚನೆಗಳು, ಉದ್ದೇಶಗಳು ಮತ್ತು ಕಾರ್ಯಗಳು ಇತರರ ದುಃಖವನ್ನು ನಿವಾರಿಸಲು ಸಹಾಯ ಮಾಡಿದಾಗ ನಾವು ಇತರರನ್ನು ನಡೆಸಿಕೊಳ್ಳುವ ರೀತಿಯಲ್ಲಿ ಪ್ರೀತಿಯ ಬೆಳಕು ಬೆಳಗುತ್ತದೆ. ಯಾವುದರಲ್ಲೂ ತೊಂದರೆ ಇರುವುದಿಲ್ಲ. ಇದರ ಹೊರತಾಗಿ ಇತರರಿಂದ ಯಾವುದೇ ಸ್ವಾರ್ಥ ನಿರೀಕ್ಷೆ ಇಲ್ಲದಿದ್ದಾಗ ನಡವಳಿಕೆಯು ಶುದ್ಧವಾಗುತ್ತದೆ. ಸ್ವಾಭಾವಿಕವಾಗಿ ನಮ್ಮ ಮೂಲಕ ಪ್ರತಿಯೊಬ್ಬರೂ ಪ್ರೀತಿಯ ಧಾರೆಯನ್ನು ಪಡೆಯುತ್ತಾರೆ. ಅದು ಅನೇಕರನ್ನು ದುಃಖದಿಂದ ಮುಕ್ತಗೊಳಿಸುತ್ತದೆ. ಇತರರು ಸಂತೋಷವಾಗಿರಲು ಸಹಾಯ ಮಾಡುವ ಬಯಕೆ ನಮಗಿದ್ದರೆ ನಾವು ಇತರರ ಸಂತೋಷ ಮತ್ತು ಪ್ರಗತಿಗೆ ಕಾರಣರಾಗುತ್ತೇವೆ. ನಮ್ಮ ನಿಸ್ವಾರ್ಥ ಸಹಯೋಗವು ಪರಮಾತ್ಮನ ಆಶೀರ್ವಾದವನ್ನು ತರುತ್ತದೆ. ಅಸೂಯೆ, ದ್ವೇಷ ಮುಂತಾದ ಸಮಸ್ಯೆಗಳನ್ನು ಸೃಷ್ಟಿಸುವ ಅಡೆತಡೆಗಳನ್ನು ನಿವಾರಿಸುತ್ತದೆ. ಸಹಾಯ ಪಡೆಯುವ ಜನರು ತಮಗೆ ಧನ್ಯವಾದಗಳನ್ನು ನೀಡುತ್ತಾರೆ ಮತ್ತು ಅವರ ಹೃತ್ಪೂರ್ವಕ ಶುಭಾಶಯಗಳು ತಮ್ಮನ್ನು ಬಲಪಡಿಸುತ್ತವೆ. ತಾವು ಎಲ್ಲರ ಪ್ರೀತಿಯನ್ನು ಸ್ವೀಕರಿಸುತ್ತೀರಿ.